ಹಾಗೆ ನಮ್ಮ ಆಲೋಚನೆಗಳ ಮೇಲೆ ನಮಗೆ ಕಡಿವಾಣ ಕಡಿವಾಣ ಬೀಳಬೇಕಾದ್ರೆ ಒಂದು ನಾವು ಶುಭ ಕರ್ಮವನ್ನು ಜಾಸ್ತಿ ಮಾಡಬೇಕು, ನಾಮಜಪವನ್ನು ಅಳವಡಿಸ್ಕೊಳ್ಬೇಕು.
ಹ್ಮ್ ಹ್ಮ್
ನಾಮಜಪ ಗೊತ್ತಲ್ಲ? ಹಾಂ, ನೀನು ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾ ಬಲವದೊಂದಿದ್ದರೆ ಸಾಕು.
ನಿನ್ನ ಹಂಗೆ ನಿನ್ನ ನಾಮದ ಬಲ ಒಂದಿದ್ದರೆ.
ಅಥವಾ ನಿಮಗೇನು ಬಂದಿದೆ, ನನಗೇನೋ ಬಂದಿದೆ, ಪೂಜೆ ಮಾಡಬೇಕು, ಅದು ಮಾಡಬೇಕು, ಇದು ಬೆಳಿಗ್ಗೆ ಅದೇ ಡ್ಯೂಟಿ, ಅದು ಅದನ್ನು ಮಾಡ್ತಾ ಹೋಗೋದು. ಅದನ್ನು ಮಾಡ್ತಾ ಮಾಡ್ತಾ ನಮ್ಮ ಆತ್ಮದ ಸೇವೆಯನ್ನು ಅದರ ಮೂಲಕ ಮಾಡ್ತೀವಿ ಅಂತ ಅಂದ್ಕೊಳ್ಬೇಕು. ಪರಮಾತ್ಮ ಸೇವೆಯನ್ನು ಅದರ ಧರೆಯ ಕೋಸಲ ಪರಬ್ರಹ್ಮನೇ ರಘುವರನು, ಭರತನವಲು ಅನುಪಾಲ ಕ್ರಿಯರು ನಾವು, ಅರಸನುಳಿಗ ನಮ್ಮ ಸಂಸಾರದ ಆಡಳಿತ ಹರ್ಷದಿಂದ ಸೇವಿಸಲ ಮಂಕುತಿಮ್ಮ.
ಹ್ಮ್
ನಮ್ಮ ಸಂಸಾರದ ಆಡಳಿತ ಅರಸನ ಊಳಿಗ, ಯಾರು ನಮ್ಮವರಲ್ಲ, ಅವನಿಗೆ ಸಂಬಂಧಪಟ್ಟವರು ಇವರೆಲ್ಲ.
ಹ್ಮ್ ಹ್ಮ್
ಯಾವ ಥರ ಅಂದ್ಕೊಂಡಿದ್ದೀರಾ? ಅಂದ್ಕೊಂಡಿಲ್ಲ, ಅಂದ್ಕೊಳ್ಳೋಕೆ ಟೈಮ್ ಇಲ್ಲ. ಅದು ಮೇನ್. ಮನಸ್ಸು ಆ ಕಡೆ ಹೋಗಲ್ಲ. ಆ ರೀತಿ ಆಲೋಚನೆ ಬರ್ಲಿಕ್ಕೆ ಮನಸ್ಸಲ್ಲಿ ಜಾಗ ಇಲ್ಲ, ಫುಲ್ ಆಗ್ಬಿಟ್ಟಿದೆ. ಎಲ್ಲ ಫಾರ್ಮ್ಯಾಟ್ ಮಾಡಿ ರೀಲೋಡ್ ಮಾಡಬೇಕು, ಹೌದಾ? ಏನೇನು ನಾವು ಇಟ್ಕೊಂಡಿದ್ದೀವಿ ನಮ್ಮದು ಅಂತ ಕೆಲವರು ಮನೇಲಿ ಇಟ್ಕೊಂಡಿರ್ತಾರೆ, ಹಳೇದು, ಆ ಕಾಲದ್ದು ಈ ಕಾಲದ್ದು, ಗುಜಿರಿ ಗಿಜಿರಿ ಎಲ್ಲ ಫುಲ್ ಅಟ್ಟದಲ್ಲಿ, ಯಾವುದು ಮುಟ್ಟಕ್ಕೆ ಬಿಡಲ್ಲ, ಅದೆಲ್ಲ ಬೇಕು, ಅವ್ರದ್ದು ನಮ್ಮದು ಅವ್ರದ್ದು ಅವ್ರದ್ದು ಕೊಟ್ಟಿದ್ದು ಅಂದ್ಕೊಂಡು ಇದೆ. ಎಷ್ಟೋ ಮನೆಗಳಲ್ಲಿದೆ, ಸ್ವಲ್ಪ ಇರಬೇಕು. ನಮ್ಮ ತಲೆ ಒಳಗಡೆನೂ ಅದೇ ಇರೋದು, ಹೌದಾ?
ಬೇಡದಿರೋದು ಜಾಸ್ತಿ.
ಯಾವಾಗ ನಿಮಗೆ ಈ ಶ್ರೇಷ್ಠ ವ್ಯಕ್ತಿಗಳು ಗುರುಗಳು ಕಾಂಟ್ಯಾಕ್ಟ್ ಆಗುತ್ತೆ, ನಮ್ಮ ಚಿನ್ಮಯಾನಂದರು, ಬ್ರಹ್ಮ, ಇವರೆಲ್ಲ ಏನು ಯೋಚನೆ ಮಾಡ್ತಾರೆ, ನಾನು ಏನು ಯೋಚನೆ ಮಾಡ್ತೀನಿ, ನಾನು ಯಾಕೆ ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ಅವ್ರ ಥರ ನಾನು ಯಾಕೆ, ಸಿ the change paradigm, ನಾನು ಯಾಕೆ ಅವ್ರ ಥರ ಯೋಚನೆ ಮಾಡೋಕ್ಕಾಗಲ್ಲ, ನಾನು ಯಾಕೆ ಈ ಥರ ಯೋಚನೆ ಮಾಡ್ತಾಯಿದ್ದೀನಿ? ದರೆಯ ಬದುಕೇನು, ಅದರ ಗುರಿ ಏನು, ಫಲವೇನು, ಬರಿ ಬಳಸು ಬರಿ ಪರಿಭ್ರಮಣೆ ಬಡಿದಾಟ, ತಿರುತಿರುಗಿ ಹೊಟ್ಟೆ ಹೊರೆಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು. ಹೊರಗಡೆ ಏನು ಮಾಡ್ತಾ ಇದೆ ಪ್ರಪಂಚ, ಪ್ರಾಣಿ ಪಕ್ಷಿಗಳಿಗಿಂತ ಇವನು ಏನು ಸಾಧನೆ ಮಾಡ್ತಾ ಇದ್ದಾನೆ ಮನುಷ್ಯ? ಇನ್ನೂ ಅಲ್ಲೇ ಇದ್ದೀವಲ್ಲ ನಾವು. ಸಂಪಾದನೆ ಮಾಡಬೇಕು, ಎಷ್ಟು ಮಾಡ್ತೀರಾ, ಎಷ್ಟು ಸಂಪಾದನೆ ಮಾಡ್ತೀರಾ?
ಹ್ಮ್
ಹೆಸರು ಮಾಡಬೇಕು, ಎಷ್ಟು ಹೆಸರು ಮಾಡ್ತೀರಾ? ಮನೆ ಕಟ್ಟಬೇಕು, ಎಷ್ಟು ಮಾಳಿಗೆ ಕಟ್ತೀರಾ?
ಲಿಮಿಟ್ ಇಲ್ಲ.
ಹ್ಞೂ ಅದೇನು ಹಾಡು, ಆಸೆ ಎಂಬ ಬಿಸಿಲು ಕುದುರೆ ಏಕೆ ಇರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು.
ನೀರಿದೆ ನಡೆಯಲ್ಲ.
ಏನೇ ಆದರೂ ಅವನು ಕಾರಣ. ಯಾವತ್ತಾದರೂ ಈ ಥರ ಬಂದಿದೆಯಾ? ಯಾರಿಗೋ ಹೇಳ್ತೀವಿ ಉಪದೇಶ ಕೊಡುವಾಗ, ಏನ್ರಿ ದೇವರು ದೊಡ್ಡವರು, ದೇವರು ನೀವು ಮಾಡೋದೇನು ಆಗಲ್ಲ. ಸಾಧನೆ ತುಂಬ ಕಷ್ಟ. ಮನಸ್ಸಿನ ಆಲೋಚನೆ, ಮನಸ್ಸಿನಲ್ಲಿ ಬರುವ ಮಾತುಗಳು, ಆಲೋಚನೆಯಿಂದ ಬಾಯಿಗೆ ಬರುವ ಮಾತುಗಳು ಕೂಡ ಬದಲಾವಣೆ ಆಗಬೇಕು.
ಚೇಂಜ್ ಕರೆಕ್ಟ್.
ಕಾಯ ವಾಚ ಮನಸ ಪರಿಶುದ್ಧನು ಅಂದ್ರೇನು?
ಹ್ಞೂ ಮೂರು ಒಂದೇ ಆಗಿರ್ಬೇಕು.
ಏನು ಆಲೋಚನೆ ಮಾಡ್ತೀರಿ, ಅದೇ ಥರ ಮಾತಾಡ್ತೀರಾ, ಏನು ಮಾತಾಡ್ತೀರಿ ಅದೇ ಥರ ನಡ್ಕೊಳ್ತೀರಾ.
ಹ್ಞೂ ಅದೇ ಥರ ಮಾಡಬೇಕು.
Straight forwardness. ಸ್ವಲ್ಪ ಕಗ್ಗ ನೋಡೋಣ, ನಾಲ್ಕು ಕಗ್ಗ ನೋಡೋಣ. ಇದು ಜಾಸ್ತಿ ಡೀಪಾಗಿ ಹೋಗ್ಲಿಕ್ಕೆ ನನಗೆ ಇನ್ನೂ ಗ್ರಿಪ್ ಸಿಗ್ತಾ ಇಲ್ಲ.
ಸಾಧನೆ ಬಗ್ಗೆನೇ ಹೇಳಿದ್ವಿ. ಸಾಧನೆ ಬಗ್ಗೆ ಸ್ವಲ್ಪ ಚೂರು ಜಾಸ್ತಿ ಮಾಡಿದ್ರೆ
ಸಾಧನೆ ಬಗ್ಗೆ ಹೋಗ್ಬೇಕು ನಾವು, ಸುಮ್ಮನೆ ಅದು ಮೇಲೆ ಮೇಲೆ ಹೋಗ್ಬಿಟ್ರೆ
ಒಂದು ಐದು ಹತ್ತು ನಿಮಿಷ ಸಾಧನೆ ಬಗ್ಗೆನೇ ಎಲ್ಲ ತಲೆಗೋಗ್ಸುತ್ತೆ.
ಈಗ ನೋಡಿ, ಅದೇ ನಾನು ನೋಡಿ, ನಾನು ನಾನು ಸಹಸ್ರನಾಮ ಸ್ಟಾರ್ಟ್ ಮಾಡಿ ಓಡ್ಬಿಟ್ರಿ, ಹೌದಲ್ವಾ? ಅದು ಅಭ್ಯಾಸ ಬಲ, ಅಭ್ಯಾಸ ಅಭ್ಯಾಸ
ಹೇಳಿದೆ, ಇಲ್ಲಿ ಹೇಳ್ತಾ ಇದ್ದೆ ಆ ಮಾನಸಿಕವಾಗಿ ಹೇಳ್ಕೊಡೋದು ಮುಕ್ಕಾಲು ಗಂಟೆ ಮೇಲೆ ಹೊರಟೋಗುತ್ತೆ.
ಅಭ್ಯಾಸ ಬಲ.
ಇವತ್ತು ಸಂಧ್ಯಾ ಒಂದೇದು ಒಂಬತ್ತು ಗಂಟೆ ಶು ಹನ್ನೊಂದು ಕಾಲು ಮುಗಿಸಿದ್ದೀನಿ.
ಅದು ಗೊತ್ತಿಲ್ಲ.
ಏನೂ ಇಲ್ಲ, ಸುಮ್ಮನೆ ಕೂತ್ಕೋತೀನಿ. ಮಾತಾಡಿದಾಗ ಮಾತಾಡ ಮಾತಾಡ್ಕೊಂಡು ಹೋಗ್ತೀನಿ. ಒಳಗಡೆ ಸುಮಾರು ಸೈಲೆಂಟ್ ಹೋಗುತ್ತೆ.
ಒಳಗಡೆ ಏನಾಗುತ್ತೆ ಗೊತ್ತಿಲ್ಲ, ಏನಾಗುತ್ತೆ ನನಗೆ ಗೊತ್ತಿಲ್ಲ.
ಹಾಂ,
ಅದು ಆಗಬೇಕು. ಅದು ಏನಾಗಬೇಕು ಅಂದರೆ ಅದು ಮನಸ್ಸು ಇಲ್ಲದೇ ಇರೋ ಸ್ಥಿತಿಗೆ ಹೋಗ್ಬೇಕು.
ಹ್ಞೂ ಇನ್ನೊಂದು ಧ್ಯಾನ ಮಾಡ್ಬೇಕಷ್ಟೆ.
ಮನಸ್ಸು ಇಲ್ಲದೇ ಇರೋ ಸ್ಥಿತಿಗೆ ಹೋಗ್ಬೇಕು.
ಹ್ಞೂ ಒಂದು ಹತ್ತು ವರ್ಷದ ಮುಂಚೆ ಏಯ್ಟ್ ಅವರ್ಸ್ ಮಾಡ್ತಾಯಿದ್ದೆ.
ಮನ್ ಹಾಂ ಅದೇನಪ್ಪ ನೀವು, ನನಗೆ ಭಯ ಆಗುತ್ತೆ ಅದು ನೋಡಿದ್ರೆ.
ತಮಾಷೆಯಲ್ಲಿ ಹೇಳ್ತಿರೋದು, ಎಲ್ಲಿ ಎಲ್ಲೋ ಹೊರಟೋಗ್ತಾ ಇದ್ರು, ಹುಚ್ಚುಚ್ಚಾಗಿ ಉಳಿಯೋರು.
ಆಮೇಲೆ ನೀವು ಬಟ್ ನೀವು ಇಷ್ಟು ಫಾಸ್ಟಾಗಿ ಇವಾಗ ಹೇಳೋವಾಗ ಅದಕ್ಕೂ ಇದಕ್ಕೂ ಸಹ ನನಗೆ ಕನೆಕ್ಷನ್ ಸಿಗ್ತಾ ಇಲ್ಲ.
ಇಲ್ಲ ಇಲ್ಲ, ಅದು ಐದು ನಮ್ಮ ಮಾನಸಿಕವಾಗಿ ಮಾತಾಡ್ತಿದ್ದೀನಿ. ಅದು ಈಗ ಮಾತಾಡುವಾಗ ಬಂತಷ್ಟೇ
ಓಕೆ, ಇಲ್ಲಿ ನೋಡೋಣ. ನಾವು ನಾವು ಏನು ಅಂತ ಇದೇನಿಲ್ಲ, ನಾವಿನ್ನೂ ಒಂದನೇ ಕ್ಲಾಸ್ ಎರಡನೇ ಕ್ಲಾಸಲ್ಲೇ ಸುಮ್ಮನೆ ಹೇಳ್ಕೊಳ್ತೀವಿ ಅಷ್ಟೇ, ಏನೋ ಮಾತಾಡ್ತೀವಿ ಅಂತ ಗುರುಗಳು ಹೇಳಿದ್ದನ್ನು ನಾವು ರಿಪೀಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ಅಷ್ಟೇ. ಎಲ್ ಕೆ ಜಿಲಿ
ನೂರ ಹದಿನೇಳು ತೆಗೀರಿ ಸರ್. ಇದು ಗುರುತಿಸಲಿಕ್ಕೆ ಕೆಲವು ಕಗ್ಗಗಳು, ನಮ್ಮ ಆಲೋಚನೆಗಳಿಗೆ ಪುಷ್ಟಿ ಬರಲಿಕ್ಕೆ ಕೆಲವು ಕಗ್ಗಗಳು ಆ ಥರ ತಗೊಂಡಿದ್ದೀನಿ. ಸ್ಥಾಪಿತವೇ ಜೀವ ನಿನ್ನೊಡಲಿ ಸಿಗ್ತಾ? ನೂರ ಹದಿನೇಳು ನೂರ ಹದಿನೇಳು ಸ್ಥಾಪಿತವೇ ಜೀವ ನಿನ್ನೊಡಲಿನ ಒಂದಂಗದಲ್ಲಿ.
ಹದಿನೇಳು ಹದಿನೇಳು ಆಯ್ತು. ಹ್ಞೂ ಹ್ಞೂ ಹ್ಞೂ
ಏನು ಜೀವ ನಿಮ್ಮ ದೇಹದ ಒಂದು ಅಂಗದಲ್ಲಿ ಇದೆಯಾ?
ನೀನು
ಕಣ್ಣಲ್ಲಿದೆಯಾ, ಕಿವಿಲಿದೆಯಾ, ಕೈಯಲ್ಲಿದೆಯಾ, ಕಾಲು ಎಲ್ಲಿದೆ? ಎಲ್ಲಿ ಮುಟ್ಟಿದ್ರೂ ನೋವಾಗುತ್ತೆ.
ಎಲ್ಲ ಎಲ್ಲದರಲ್ಲೂ ಇದೆ ಇದು.
ಆಪಾದ ಶಿರವುಮದು ತುಂಬಿರುವುದಂತೆ.
ಹ್ಞೂ
ಕರೆಕ್ಟಾ? ನೋಡಿ, ಸ್ಥಾಪಿತವೇ ಜೀವ ನಿನ್ನೊಡಲಿನೊಂದಂಗದಲ್ಲಿ ಆಪಾದ ಶಿರವು ತುಂಬಿ, ತಲೆಯಿಂದ ಕಾಲವರೆಗೂ ತುಂಬಿದೆ ತಾನೇ. ವ್ಯಾಪಿಸುವುದು ಅಂಥದೊಂದು ಚೈತನ್ಯ ವಿಶ್ವದಲ್ಲಿ, ಅಂಥೊಂದು ಚೈತನ್ಯ, ಆ ಥರ ಒಂದು ಚೈತನ್ಯ ಇಡೀ ವಿಶ್ವದಲ್ಲಿ ವ್ಯಾಪಿಸಿದೆ, ಲೇಪಗೊಳ್ಳದ ಸತ್ವ.
ಹ್ಞೂ
ಏನರ್ಥ?
ಅದೇ ಅದಕ್ಕೆ ಅಂಟ್ಕೊಂಡಿಲ್ಲ.
ಅಂಟ್ಕೊಂಡಿಲ್ಲ, ಕರೆಕ್ಟು.
ಹ್ಞೂ ಹ್ಞೂ ಒಳಗೆಲ್ಲ ಸೇರಿಕೊಂಡಿದೆ.
ವ್ಯಾಪಿಸುವುದು ಅನ್ನೋದಕ್ಕೆ ಏನರ್ಥ? ಅಲ್ಲ ಸರ್, ಹಿಂಗೆ ಹಿಂಗೆ ಮುಟ್ಟಿದ್ರೆ ನೋವಾಗುತ್ತೆ, ಹಿಂಗೆ ಮುಟ್ಟಿದ್ರೆ ನೋವು, ನಿಮ್ಮ ಕೈ ಹಿಂಡಿದ್ರೆ ನಂಗೆ ನೋವಾಗಬೇಕು, ಆಗುತ್ತಾ?
ಹ್ಞೂ
ಅದು ಹೇಳ್ತಾ ಇರೋದಿಲ್ಲಿ.
ಹ್ಞೂ
ವ್ಯಾಪಿಸುವುದು ಅಂಥದ್ದೊಂದು ಚೈತನ್ಯ ವಿಶ್ವದಲ್ಲಿ, ಎಲ್ಲ ಕಡೆಯೂ ಒಂದೇ ಚೈತನ್ಯ ವ್ಯಾಪಿಸಿದೆ.
ಹ್ಞೂ
ನೀವು ಹೊರಗಡೆ ಎಷ್ಟು ಮಿಡಿತೀರಾ? ಮಿಡಿತೀರಾ?
ಹ್ಞೂ
ಹೊರಗಡೆ ಹೊರಗಡೆ ಯಾವ ಕಣ್ಣು ನೋಡಿ ಆ ಕಣ್ಣಿನ ಜೊತೆ ಮಿಡಿತೀರಾ?
ಕೆಲವು ಬರುತ್ತೆ, ಆದರೆ ನೀವು ಹೇಳಿ ಅಷ್ಟೊಂದು ಎಕ್ಸ್ಪ ಆ ನೋವು ಅನುಭವಿಸಲ್ಲ, ಆದರೆ ಆ ನೋವು ಅನುಭವಿಸ್ತಾ ಇದೆ ಅಂತ ಗೊತ್ತಾಗುತ್ತೆ ಅಷ್ಟೇ.
ಕಣ್ಣು ನೋಡೋಕ್ಕೆ ಹೋಗಲ್ಲ, ನಮ್ಮದೇ ಒಳಗಡೆ ಬೇಕಾದಷ್ಟು ಅಲ್ಲೇ ನೋಡೋಣ ನಾವು.
ನೋವು ಅನುಭವಿಸ್ತಾನೆ ಅಂತ ಗೊತ್ತಾಗುತ್ತೆ, ಆದ್ರೆ ಒಟ್ಟಿನಲ್ಲಿ ಆ ನೋವಿನ ಪ್ರಮಾಣ, ಆ ನೋವಿನ ಅನುಭವ ನಮಗಾಗೋದಿಲ್ಲ.
ಯಾಕಂದರೆ ನಾವು ಇದ್ದೀವಿ, ಬಟ್ ಆ ನೋವಿಗೆ ನೀವು ಸ್ಪಂದಿಸ್ಬೋದಾ?
ಹ್ಞೂ
You can vibrate in resonance with that particular creature.
ಹ್ಞೂ
ಅದು ಹೇಳ್ತಾ ಇರೋದು.
ಹ್ಞೂ ತುಂಬ ಚೆನ್ನಾಗಿದೆ ಅದು.
ಆ ಅರ್ಥ ಆಯ್ತಾ ಈಗ?
ಹಾಂ.
ಸ್ಥಾಪಿತವೇ ಜೀವ ನಿನ್ನೊಡಲಿನೊಂದಂಗದಲ್ಲಿ ಯಾಕೆ ಹೇಳಿದ್ದಾರೆ? ನಿಮ್ಮ ಒಡಲಲ್ಲಿ ಎಲ್ಲಿ ಮುಟ್ಟಿದ್ರು ನಿಮ್ಗೆ ನೋವಾಗುತ್ತೆ.
ಹ್ಞೂ ಹ್ಞೂ.
ಹಾಗೆಯೇ ಆಪಾದ ಶಿರುವುದು ತುಂಬಿರುವುದಂತೆ ವ್ಯಾಪಿಸುವುದು ಅಂಥದೊಂದು ಚೈತನ್ಯ ವಿಶ್ವ, ಚೈತನ್ಯ ಇಡೀ ವಿಶ್ವದಲ್ಲಿ ವ್ಯಾಪಿಸಿದೆ, ಲೇಪಗೊಳ್ಳದ ಸತ್, ಅದಕ್ಕೆ ಅಂಟಿಲ್ಲ. ಯಾವುದು? ಆ ಚೈತನ್ಯಕ್ಕೆ ಅಂಟಿಲ್ಲ, ನಮಗೆ ಅಂಟಿದೆ. ನಮ್ಮ ಉದ್ದೇಶ ಏನು? ನಾವು ಆ ಚೈತನ್ಯದ ಹತ್ತಿರ ಹೋಗಬೇಕು, ಆ ಚೈತನ್ಯವೇ ನಾವಾಗಬೇಕು. ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ.
ಹಾಂ.